Hi hello friends, welcome to my channel. ಇದು ಥರ್ಸ್ಡೇ vlog ಆಗಿರುತ್ತೆ. ಹುಷಾರು ತಪ್ಪದಾಗಿಂದ ಸ್ವಲ್ಪ ನನಗೆ ಲೇಟಾಗಿ ಎದ್ದೊಳ್ತಾ ಇದ್ದೀನಿ, ಬೇಗ ಎದ್ದೊಳಕ್ಕೆ ಆಗ್ತಾಯಿಲ್ಲ. ಸೊ ಲೇಟಾಗಿ ಎದ್ದಿದ್ದೆ, ಹಾಗೆ ಇನ್ನು ಕ್ವಿಕ್ಕಾಗಿ ಆಗತ್ತೆ ಅಂತ ಹೇಳಿ ನಾನು ಮೆಂತ್ಯ ಬಾತ್ ಮಾಡ್ಕೊಂಡಿದ್ದೆ ತಿಂಡಿಗೆ ಅಂತ ಹೇಳಿ. ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡೋದು ಕೆಲಸ ಜಾಸ್ತಿ ಇರುತ್ತೆ ಅಂತ ಹೇಳಿ ನಾನು ಮೆಂತ್ಯ ಬಾತ್ ಮಾಡ್ಕೊಂಡಿದ್ದೆ. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ನಾಳೆಗೆ ಅಂತ ಈಗಲೇ ರೆಡಿ ಮಾಡಿ ಇಟ್ಟಿದ್ದೀನಿ. ಮಾಡಿಕೊಂಡು ಇವತ್ತು ರಾಯರ ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಬೆಳಗ್ಗೆ ರಾಯರ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಹಾಗೆ ಇಲ್ಲಿ ಸಂಜೆ ಹಂಗೆ ನನ್ನ ತಮ್ಮ ಊರಿಂದ ಬಂದಿದ್ದ, ಸೊ ಅದಕ್ಕೋಸ್ಕರ ಅವನಿಗೆ ಅಂತ ಹೇಳಿ ಈಟ್ ರಾಜದಲ್ಲಿ ಜ್ಯೂಸ್ ಕೊಡ್ಸೋಣ ಅಂತ ಹೇಳಿ ಅಲ್ಲಿಗೆ ಹೋಗಿದ್ವಿ. ಹೊಸ ಥರ ಇರುತ್ತೆ, ಅದಕ್ಕೆ ನ್ಯೂ ಎಕ್ಸ್ಪೀರಿಯನ್ಸ್ ಅಂತ ಹೇಳಿ ಕರ್ಕೊಂಡೋಗಿದ್ದೆ. ಯೂಶ್ವಲಿ ಚಿನ್ನಿ ಫ್ರೂಟ್ ಜ್ಯೂಸಸ್ ಎಲ್ಲ ಕಡಿಮೆ ಕುಡಿಯೋದು, ಬೇಕಾದರೆ ಫ್ರೂಟ್ಸ್ ಕೊಟ್ಟರೆ ಹಾಗೆ ತಿಂತಿದ್ದ. ಬಟ್ ಫಸ್ಟ್ ಟೈಮು ಏನೂ ಹೇಳ್ದಿರೋ ತುಂಬ ಚೆನ್ನಾಗಿದೆ ಅಂತ ಹೇಳಿ ಈಟ್ ರಾಜದಲ್ಲಿ ಕುಡಿದ್ರು. ಯಾರ್ಯಾರೆಲ್ಲ ಇನ್ನೂ ಟ್ರೈ ಮಾಡಿಲ್ಲ, ಪ್ಲೀಸ್ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಅವರು ಏನೂ ಶುಗರ್ ಎಲ್ಲ ಏನೂ ಆ್ಯಡ್ ಮಾಡೋದಿಲ್ಲ ಅಲ್ಲ, ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ಕುಡಿದ್ರು ಅನಿಸುತ್ತೆ ಮಕ್ಳುಗಳು. ಸೊ ಅಲ್ಲಿಂದ ನಾವು ಡಾಮಿನೋಸಲ್ಲಿ ಏನಾದರೂ ಕೊಡಿಸಿ ಅಂತ ಹೇಳಿದ್ರು, ಪಿಜ್ಜಾ ಅಂತ. ಸರಿ ಆಯಿತು ಅಂತ ಹೇಳಿ ನಾವು ಡಾಮಿನೋಸ್ಗೆ ಹೋಗಿದ್ವಿ. ಅಲ್ಲಿ ಎಲ್ಲ ತಿನ್ಕೊಂಡು ನಾವು ವಾಪಸ್ ಮನೆಗೆ ಬಂದ್ವಿ.
ಹರಿ ಹುಷಾರಿಲ್ಲ ಅಂತ ಮನೆಯಲ್ಲೇ ಇದ್ದರು. ಸೊ ನಾನು ಕೆಲಸಗಳೆಲ್ಲ ಹಾಗಾಗೆ ಬಿಟ್ಟಿದ್ದೆ. ಒಂದಷ್ಟು ಬಟ್ಟೆ ಮಡ್ಚೋದಿತ್ತು, ಸೊ ಅದನ್ನು ಕೂಡ ಮಾಡಬೇಕಿತ್ತು. ಹಾಗೆ ಹರಿ ಮಗಂದು ಯೂಟ್ಯೂಬ್ ಚಾನಲ್ಗೆ ಅಂತ ಏನೋ ಒಂದಷ್ಟು ಕಂಟೆಂಟ್ಸ್ನ ಕ್ರಿಯೇಟ್ ಮಾಡಿಕೊಂಡು ಕೂತ್ಕೊಂಡಿದ್ರು. ಇದಾಗಿತ್ತು ಇವತ್ತಿನ ಈ vlog. ಈ vlog ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. Thank you for watching. See you in the next vlog.